ಐತಿ ಈಗ ಕಲೋದ್ರೆಲ್ಲ ನಿತ್ಕೊಡ್ರಿ ಹಾ ನಿಂತುಕೊಡ್ರಿ ಗುರುಗಳು ನೀವ್ ನಿಂತುಕೊಡ್ ಸೊತೆಯಾಗಿ ಯಾರ್ಯಾರ ಹೇಳಬಿಡ್ರಿ ಅಷ್ಟೇ ಉಳ್ಕ್ರೆ ಯಾರು ಬರ್ಬಾಡ್ರಿ ನಾ ಯಾರ್ಯಾರ ಹೇಳ ಅವ್ರ ಅಟ್ಟೆ ಇರಲಿ ನೀಟಾಗಿ ಬರ್ರಿ ಗೋಪಾಲ ಬಾ ಮುಂದ್ಕೊತ ಬಂದ್ ಶಿಲ್ಪಿ ನೀವ್ ಬರ್ರಿ ಹ ಈಗ ಯಾಕ ಸಮಾಧಾನ ನಿಂತ್ಕೊಳ್ಳಿ ನೀಟಾಗಿ ಓಕೆ ಏನಿದು ಬಾಳು ಹಣ ಹಿಂಗೆ ಸೆಂಟರ್ದಾಗ ಬಿಟ್ಟಿವಿ ಅಂತ ಸಾಧನೆ ಮಾಡುವುದು ಬರೀ ಮಾತನಾಡುವುದರಿಂದ ಅಲ್ಲ ಸಾಧನೆ ಮಾಡಿದ್ದು ಇಡೀ ಜಗತ್ತಿಗೆ ಗೊತ್ತಾಗಬೇಕು ಸಾಧನೆ ಅನ್ನೋದು ನಿಂತ ನೀರು ಅಲ್ಲದು ಹರಿಯುವ ನೀರು ಆ ಸಾಧನೆಗೆ ಮೆಟ್ಟಿಲಾಗಿ ನಿಂತವರು ಯಾರಾದರೂ ಅದರಂದ್ರೆ ಇಲ್ಲಿ ತನಕ ಏನ್ ಹೇಳಿದ್ನಲ್ಲ ಈ ಪುಣ್ಯ ಕ್ಷೇತ್ರದ ಒಂದು ಶಕ್ತಿ ಈಗ ಅನೌನ್ಸ್ಮೆಂಟ್ ಮಾಡಾಕತ್ತೀನಿ ಇದೇ ವೇದಿಕೆ ಮೇಲೆ ಈ ಮೂಲೆಯಾಗ ಪ್ರೇಮ್ ಒಂದು ಪ್ರೇಮ ಪ್ರೇಮದ ಬಗ್ಗೆ ಎಲ್ಲರಿಗೆ ಅನೌನ್ಸ್ಮೆಂಟ್ ಆಯ್ತು ಗೊತ್ತಾಯ್ತು ಅವರು ಪ್ರೀತಿಯ ಪಾರಿವಾಳ ಆಮೇಲೆ ಪರಶು ಕಲೂರು ಅವರು ಅನೌನ್ಸ್ಮೆಂಟ್ ಮಾಡಿದ್ರು ಇವತ್ತ ವಿಶೇಷವಾಗಿ ಬಾಳು ಬೆಳಗುಂದಿಯವರು ಬಾಳು ಬೆಳಗುಂದಿಯವರು ನಾನು ದುಃಖ ಬೇರೆ ಇತ್ತರ ಆಮೇಲೆ ಬಾಳ ಬಳಗಿ ಅವರು ಅದಕ್ಕಿಂತ ಮುಂಚಿತವಾಗಿ ಆ ತೀರ್ಥ ತಗೊಂಡ್ಬರಿ ತೀರ್ಥ ಇಲೈತೆ ಪೂಜರಿಕೆ ಕೊಡ್ರಿ ದಯವಿಟ್ಟು ತೀರ್ಥಗಳನ್ನ ತಗೊಂಡ್ಬರಿ ದಯವಿಟ್ಟು ಪೂಜರಿಕೆ ಕೊಡ್ಬೇಕಿಲ್ಲಿ ಪೂಜರಿಕೆ ಕೊಡ್ರಿ ತೀರ್ಥಗಳನ್ನ ದಯವಿಟ್ಟು ಯಾಕೆ ಅದನ್ನ ಕೊಟ್ಟಿವಿ ಅಂತ ಹೇಳ್ತೀವಿ ಆಮೇಲೆ ಇನ್ನೊಂದು ಈಗ ತೀರ್ಥ ತಗೊಂಡ್ಬಂದಿ ಇದು ಏನ್ ತೀರ್ಥ ಅಂತ ನೀವ್ ಅನ್ಬಹುದು ಹೇಳ್ತೀನಿ ಹೇಳ್ತೀನಿ ತೀರ್ಥ ಎಲ್ಲರೂ ಅಜ್ಜರ್ ಕೈ ಕೊಟ್ರಿ ಹಾ ಅಜ್ಜರ್ ಸ್ವಲ್ಪ ಅಪ್ಪಾಜಿ ಮುಂದೆ ಬರ್ರಿ ಸ್ವಲ್ಪ ಬರೀ ಯಾಕಂದ್ರೆ ಪ್ರೀತಿಯಿಂದ ಅವ್ರಿಗೆ ಇತತ್ ಬರಿ ಇತತ್ ಬರಿ ಇತತ್ ಬರಿ ಇತತ್ ಬರ್ರಿ ಏನಿದು ಏನಿದ ಹಿಂಗ್ ನಿಂತಾರ ಈ ದೃಶ್ಯ ಹಿಂಗ ಕಾಣಕತೈತಿ ಅಂತ ನೀವ್ ಅನ್ಕೋಬಹುದು ಬಾಳು ಬೆಳಗುಂದಿಯವರು ಏಪ್ರಿಲ್ ಒಂದನೇ ತಾರೀಕಿಗೆ ಬಹಳ ವಿಶೇಷವಾಗಿ ಕಂಗ್ರಾಚುಲೇಷನ್ಸ್ ಅಭಿಷೇಕ ಮಾಡಾಕತಿವಿ ಜೋರ ಚಪ್ಪಳ ಗಂಡು ಮಗುವಿನ ಒಂದು ಜನನ ಇವತ್ತ ಬಾಳು ಬೆಳಗುಂದಿ ಅವ್ರಿಗೆ ಗಂಡು ಮಗುವಿ ಆಗೈತಿ ಬಾಳುವನಾಗ ಬಾಳ ಖುಷಿ ಆಗೈತಿ ಹಾಗಾದ್ರೆ ಮಹಿಳಾ ಯಾಕೆ ತ್ರಾಸ ಆಗಿದೆ ಅಂದ್ರ ಅವ್ನಿಗೆ ಹೆಣ್ಣು ಹುಟ್ಟಿಲ್ರಿ ಅದಕ್ಕಾಗಿ ತ್ರಾಸ ಆಗೇತ್ರಿ ಅವ್ನಿಗೆ ನಿಜವಾಗ್ಲು ಕೂಡ ಸಂಸ್ಕೃತಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹುಡುಕ್ ಹುಡುತಂದ್ರ ತಂದಿ ಸ್ಥಾನ ಆದಂತವ್ರಿಗೆ ಅವರಿಗೆ ಬಣ್ಣ ಹಚ್ಚುವಂತ ಒಂದು ವಾಡಿಕೆ ಆ ಒಂದು ಸಂಸ್ಕೃತಿಯನ್ನ ಇವತ್ತು ನಾವು ನಡ್ಸ್ಕೊಂಡು ಹೋಗ್ತಾ ಮೋಸ್ಟ್ಲಿ ಎಂದೆಂದು ಆರ್ಕೆಸ್ಟ್ರಾ ಇತಿಹಾಸದೊಳಗ ಕರ್ನಾಟಕದೊಳಗ ಇಡೀ ಪ್ರಪಂಚದೊಳಗ ಇಂತ ವೇದಿಕೆ ಮೇಲೆ ಹಿಂಗ್ ಎಂದೂ ಆಗಿರ್ಲಿಲ್ಲ ಕಣ್ಣು ತುಂಬಿಕೊಳ್ಳ್ರಿ ಒಂದ್ಸಲ ಜೋರಾಗಿ ಚಪ್ಪಾಳು ಬರ್ಲಿ ಗಟ್ಟಿಯಾಗ ಜಬಾ ಹೌದು ಈಗ ಸತ್ಕಾರ ಮಾಡಿ ಗೌರವ ಸರ್ಗ ಎಲ್ಲಿ ಜಾಗನ ಬಿಡಬೇಡ ಪ್ಯಾಂಟ್ ಹೊಸದಾಕೊಂಡ್ಬಂದಿದ இல்லை கண்டு மகுவின தந்தைய ஆட்ட சாது நன் தங்கி நினைக்கையத மாலாசிரி அவங்க ஜோராகி செப்பாணி ஜொத்தி அவருக்கு கங்கிரஜுலேஷன் இப்போ கூட வாத ಕಳೆದ ಬಾರಿ ಪರಸೋ ಅಣ್ಣ ನಿಮಗೆ ಮಾತು ಹೇಳಿದ್ದಿ ಅವತ್ತು ನಿಮಗೊಂದು ಮಾತು ಹೇಳಿದ ನೆನಪಿದಿ ನಿಮಗೆ ಅದನ್ನ ನೆನಪಾ ಹಾ ಹೇಳ್ರಿ ಏನು ಹೇಳ್ರಿ ಅದು ಏನು ಹೇಳಿದ್ನಪ್ಪ ಅಂತಂದ್ರೆ ಪರಸೋ ಅಣ್ಣ ಹೇಳಿದ್ದ ಈ ಬಾರಿ ಇಬ್ಬರು ಕೂಡಿ ಬಂದಿರಿ ಮುಂದಿನ ಬಾರಿ ಮೂರು ಮಂದಿಯಾಗಿ ಬರಬೇಕು ಅಂತ ಹೇಳಿದ್ದೆ ಅಣ್ಣಾಜಿ ಈಗ ನೆಕ್ಸ್ಟ್ ಮಾಧವ್ ಅವರ बर्थडेಕ್ಕೆ ಮೂರು ಮಂದಿ ಬಂದೇ ಬರ್ತಾರೆ ಅವರು ಖಂಡಿತವಾಗಿ ಬರಲೇ ನಾ ಹೇಳಿದ ಮಾತು ಎಂದು ಸುಳ್ಳಾಗಲಿಲ್ಲ ಅಲ್ಲ ಸರ್ ಆದಿ ಶಕ್ತಿ ಉದ್ದಮ ದೇವಿ ಸತ್ಯ ದೇವತೆ ನೋಡಿ ಸರ್ ನಿಜವಾಗ್ಲು ಇವತ್ತೇನೆ ಡೆಲಿವರಿ ಆಗಿದ್ದು ಸರ್ ಇವತ್ತೇನೆ ಡೆಲಿವರಿ ಆಗಿದ್ದು ಹಾಗಾಗಿ ಅಣಾಜಿ ಗಾಡ್ ಬ್ಲೆಸ್ ಯು ಇನ್ನು ದೊಡ್ಡ ಮಟ್ಟಕ್ಕೆ ಬೆಳಿಲಿ ಪೂಜ್ಯರ ಆಶೀರ್ವಾದ ನಿನ್ನ ಜೊತೆ ಐತಿ ಅಣಾಜಿ ಅವರು ಯಾವಾಗ್ಲು ಕೂಡ ನಿನ್ನ ಕಲಾವಿದರಿಗೆ ಶಕ್ತಿ ಆಗಿರ್ತಾರೆ ಅಂತ ಹೇಳ್ತಾ ಮಗದಮ್ಮೆ ಅಣ್ಣನ ಬರ್ತಡೇಕ್ ಈ ಸರ ಮೂರ್ ಮಂದಿ ಬರ್ತೀರಿ ಮುಂದಡ್ಯಕ್ ನಾಲ್ಕು ಮಂದಿ ಬರಬೇಕು ಹೆಣ್ಣ ಅದು ವಿಶೇಷ ಎಸ್ಪೆಷಲಿ ಹೆಣ್ಣು ಬೇಕು ಹಾ ಅಲ್ರಿ ಸರ್ ಇದು ಬಹಳ ಇನ್ಯಾದ್ರಿ ಏ ಬಂಬಾಟ್ ಬಸನ ಬಾಯ್ಲಿ ಇಲ್ಲಿ ಅಣ್ಣನೂ ಮೂರ್ ಮಕ್ಕಳ್ರಿ ಸರ ಅಣ್ಣಾಗ ಮೂರಿ ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ ಮಾಮಾಗ ಹೇಳಿ ಅಣ್ಣ ಒಂದ್ರಿ ನಂದ್ ಒಂದ್ರಿ ಮತ್ ನಮ್ದು ಸಾಧನೆ ಅಲ್ರಿ ಸರ ಮೂರ್ ಹಡ್ದ್ರಿ ನಾನ ನನ್ ಸಾಧನೆ ಬಗ್ಗೆ ಹೇಳ್ರಿ ಅವ್ರೇನ್ ಹೇಳೋದ್ ನಿನ್ನ ಬಾಯಿ ನಾ ಇಲ್ಲಿ ಎಲ್ಲರೂ ಬಿಡ್ತೀನಿ ಬರ್ರಿ ಸಾಲ ಕುಂದಿರ್ಸಿಗೆ ಬರ್ರಿ ಇನ್ನೊಂದು ಗುಣಿಚಿಲ್ಲ ಹೇಳ್ತೀನಿ ಒಟ್ಟು ಬಣ್ಣ ಹಾಕಿ ಬಿಡ ಮತ್ತೆ ಲೇಟ್ ಕೂಡ ಲೇಟೆಸ್ಟ್ ನಿಮ್ಮ ಐತಿ ಬೇರೆ ಐತಿ ಅಲ್ಲ ಹೇಳ ಇದು ಅನೌನ್ಸ್ಮೆಂಟ್ ಮಾಡಿ ಹೇಳಿ ಕೇಳಿ ಆಗಿರುವಂತ ಒಂದು ಸಾಧನೆ ದೊಡ್ಡ ಸಾಧನೆ ಹಾಗಾಗಿ ಇದೇ ಕ್ಷೇತ್ರದೊಳಗ ಇದೇ ಪುಣ್ಯ ಕ್ಷೇತ್ರದೊಳಗ ಅವರ ಪ್ರೀತಿ ಪ್ರೇಮ ಪ್ರಣಯ ಪಬ್ಲಿಕ್ ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ ಏನೇನೇನು ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ ರಿಜಿಸ್ಟ್ರಡ್ ಸ್ಟಂಪ್ ಬಿಡುವಂಥ ಸಾಧನೆ ಇದೆ ಅಂಬಿಡ್ ಬಡದ ಈಗ ಬಾಯ ಇಲ್ಲೇ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಮಾತಾಡಾಕತೆ ಬಾಯ್ಲಿ ಇತ್ತ ಬಾಯ್ಲಿ ಈ ಸ್ಟಪ್ ಬಡದೈತಿ ಈಗ ಹಿರಿಯರ ಸಾಧನೆ ಬಾಯಲ್ಲಿ ಈ ಸಾಧನೆಯನ್ನ ಮೆಚ್ಚಲೇಬೇಕು ಇದು ಕಲಾ ಸಿಂಚನ ಮಾಡಿದ ಆರ್ಕೆಸ್ಟ್ರಾ ವತಿಯಿಂದ ನಡೆದಂತ ಸಾಧನೆ ಮತ್ತ ಬಂದ್ಯಾ ಅಲ್ಲಿಗೆ ಬಂದ್ಯಾ ಮತ್ತ ನನಗೆ ಗೊತ್ತಿತ್ತು ಈ ಸಾಧನೆಗೆ ಸ್ಫೂರ್ತಿ ಕಲಾ ಸಿಂಚನ ತಂಡ ಅಂತ ಹೇಳ್ಬೇಕು ನಾವು ಬರ್ಲಿ ಜೋರ ಚಪ್ಪಾಳೆ ನೀವ್ ಈ ಹಿಂಗ ಪ್ರೇಮ ಸರ್ ಇನ್ನೊಂದ್ರಿ ಇನ್ ಮ್ಯಾಗ ಬರುವಂತ ಕಲಾವಿದ್ರಿ ಎಲ್ಲ ಮದುವೆ ಟೆನ್ಷನ್ ತಗೋಬೇಡ ಅದನ್ನ ಈಗ ನಾನು ಅದಕ್ಕೆ ಬಂದೆ ನಿಜವಾಗ್ಲೂ ಇನ್ ಮ್ಯಾಗ ಯಾರ್ಯಾರ ಮದುವೆ ಆಗಿರ್ತಾರಲ್ಲ ಮದ್ವಿ ಆದವ್ರನ್ನ ಸೆಲೆಕ್ಟೆಡ್ ಮಾಡ್ ಕಾರ್ಡ್ ತಗೊಂಡ್ಬಿಡ್ರಿ ಸರ್ ಮೊದ್ಲ ಸುದೀಪಣ ಸುದೀಪಣ್ಣ ನಿನ್ ಕೇಳಿಲ್ಲ ನಾನು ಮದುವೆ ನೆಕ್ಸ್ಟ್ ಸೀಸನ್ ಫಿಕ್ಸ್ ஏன் அஞ்சபாடு சீப் நீ கலாசின் பிரீத்த கங்கிராச்சு எல்லா கலாவத குறித்த மாதேவண்ணூட் மாத் மாதாடு ಸರ್ ಉದ್ದಮ್ಮನ ಆಶೀರ್ವಾದದಿಂದ ಇಂಥ ಸಾಧನೆ ಬಾಳಾಕಾವ ಸರ್ ಅದಕ್ಕೆ ಬಾಳುವಣ ಈ ಸಾಧನೆ ಹಿಂಗ ಮುಂದುವರಿಲಿ ಉದ್ದಮ್ಮ ದೇವಿ ಆಶೀರ್ವಾದ ನಿಮಗೆ ಯಾವತ್ತೇ ಇರ್ತತಿ ಯಾಕಂದ್ರ ಬಾಳುವಣಾಗ ಇವತ್ತ ಕೂಡ ಹೇಳ ನಾಲ್ಕು ಗಂಟೆಗೆ ಇಲ್ಲ ಇಲ್ಲಣ್ಣ ದವಾಖಾನಿಗೆ ಡಿಲಿವರಿ ಹೋಗಿ ಹೋಯಾತು ಅಂದಾಗ ಬಾಳುವಣ ಇಲ್ಲಿ ಇವತ್ತು ಗಂಡು ಹುಡ್ತೈತಿ ಉದ್ದಮ ದೇವಿ ಜಾಗದಾಗ ಬಂದ್ ಸೇವಾ ಮಾಡಿ ಬಾಲ್ವನೇ ಹೇಳ್ಬೇಕು ಹೇಳಿನ ನಾಲ್ಕು ಇದಂಟೆಗ ಉದ್ದಮ ದೇವಿ ಜಾಗದಾಗ ಬಂದು ಸೇವೆ ಮಾಡಣ ಗಂಡ್ ಹುಡ್ತೈತಿ ನಾವ್ ಹೇಳ್ದಂಗ ಗಂಡು ಹುಟ್ಟೈತಿ ಇವತ್ತು ನನ್ನ ಸಾಧನೆಯನ್ನ ಮೆಚ್ಚಿ ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಕರೆಸಿ ಬಣ್ಣದ ಹೊಕ್ಕಳಿಯನ್ನ ನನಗಿಲ್ಲಿ ಅತಿ ಹೆಚ್ಚಿನ ಸಂಖ್ಯೆಗೆ ಶಕ್ತಿ ತುಂಬಿರುವಂತಹ ತಂಡಿ ಹಚ್ಚಿ ಮೋಜ ನೋಡ್ತಿರು ಅಂತ ಎಲ್ಲ ನನ್ನ ಬೇಡ ಸೀರಿಯಸ್ ಆಗಿ ಮಾತಾಡ್ತೀನಿ ಕೂತು ಮಾತಾಡೋ ಸರಿ ಹ್ಯಾಂಗಿಲ್ಲ ನಿಜ ಹೇಳ್ಬೇಕಂದ್ರೆ ಯಾರು ಮಾಡ್ಲಾರ್ದಂತ ಸಾಧನೆ ನಾ ಏನ್ ಮಾಡಿಲ್ಲ ಆದ್ರೂ ನಾನೊಬ್ಬ ಸಾಧಕ ಅಂತ ಕರ್ಕೊಂಡ್ ಬಂದು ಇಷ್ಟು ಸನ್ಮಾನ ಮಾಡಿದಂತ ಇದು ನಿಜವಾಗ್ಲೂ ಸಾಧಕ ಅಂತಲ್ಲ ಇದ ಮ್ಯಾಗ ಇಟ್ಟಿರುವಂತ ಪ್ರೀತಿ ಈ ಪ್ರೀತಿನ ಪಡೆದ್ ನಾನಾ ಪುಣ್ಯವಂತ ಇದಕ್ಕಿಂತ ಜಾಸ್ತಿ ಏನ್ ಹೇಳ್ಬೇಕಾಗಿಲ್ಲ ಒಂದೇ ಮಾತನ್ನ ಹೇಳ್ಬೇಕಾದ್ರ ಉತವ ದೇವಿಯ ಆಶೀರ್ವಾದ ಜೊತೆಗೆ ನಾನು ನನ್ನ ಹೆಂಡತಿ ಇವತ್ತು ಇಷ್ಟು ಚಂದಾಗಿ ನಕ್ಕೊಂತ ನಲ್ಕೊಂತ ಇಲ್ಲಿ ಮಠ ಅದೀವಪ್ಪ ಅಂದ್ರೆ ಇದಕ್ಕೆ ನಿಜವಾದ ಒಂದು ಬೆಂಬಲ ಶಕ್ತಿ ಅನ್ನೋದಿದ್ರೆ ನಮ್ಮ ಮಾದೇವಣ್ಣ ಗೋಡೆರವರು ಹಂಗ ನಮ್ಮ ಸಧು ಅಣ್ಣ ಅವರು ಶಂಕರಣ್ಣ ಅವರು ಇನ್ನೂ ಎಲ್ಲ ನಮ್ಮ ಕಲಾವಿದರು ಕೂಡ ನಮ್ಮ ಗೋಪಾಲ್ ಹೆಂಚೇರಿ ಸರ್ ಆಗಿರ್ಬೋದು ಗೋಪಾಲ್ ಹೂಗಾರ್ ಸರ್ ಆಗಿರ್ಬೋದು ನಮ್ಗೆ ಪ್ರತಿ ಒಂದು ನಾವು ಲವ್ ಮಾಡಾಕತ್ತಾಗಿಂದ ಹಿಡದ ಮದಿ ಆಗೋ ಮಟ್ಟನು ಮಾಡ್ಯಾರ ಎಲ್ಲಾನು ಆಗಿ ಹೋಗಿತ್ ಬಿಡ್ರಿ ಕಡ ಗೊತ್ತರಿ ನಿಜ ದೇವರ ಬಾಳ ಅಂದ್ರ ಬಾಳ ಸಪೋರ್ಟ್ ಮಾಡ್ಯಾರ ಆ ಟೈಮ್ ದಾಗ ಏನೇನ್ ಆತು ಏನೇನಿಲ್ಲ ಇಲ್ಲ ಅನ್ನೋದ್ ಅದನ್ನ ಕಣ್ಣಾರೆ ಕಂಡವ್ರಿಗೆ ಮಾತ್ರ ಗೊತ್ತ ಅದನ್ನ ಹೇಳಕ್ಕೂ ಅಷ್ಟೊಂದು ಇದು ಇರಂಗಿಲ್ಲ ಬಟ್ ನಾ ಯಾವತ್ತೂ ಆ ನಮ್ಮ ಮಾದೇವಣ್ಣರನ್ನಾಗಲಿ ನಮ್ಮ ಕಲಾ ಸಿಂಚನ ಟೀಮ್ ಆಗಲಿ ಮತ್ ನಮ್ಮ ಸದ್ದು ಅಣ್ಣ ಆಗಲಿ ಶಂಕರಣ್ಣ ಆಗಲಿ ಪ್ರತಿಯೊಬ್ರು ನನಗ ಯಾರ ಸಪೋರ್ಟ್ ಇಲ್ಲಿ ಮಠ ಮಾಡ್ಕೋತ ಬಂದರೆ ನಾ ಯಾರನ್ನೂ ಮರೆಯಂಗಿಲ್ಲ ಯಾವತ್ತು ಎಲ್ಲರಿಗೂ ಚಿರಋಣಿಯಾಗಿರ್ತೀನಿ ಒಳ್ಳೇದ ಓಕೆ ಯು ನಿಜವಾಗ್ಲೂ ಖುಷಿ ಆಯ್ತು ಇವತ್ತ ಕೆಲವಿದ್ರೆ ಯಾವಾಗ್ಲೂ ನಾವು ಬಣ್ಣದ ಲೋಕದೊಳಗೆ ದಿನಂಪ್ರತಿ ನಾವು ಕಡಿತಾನೆ ಇರ್ತೀವಿ ನಿಜವಾದ ಬಣ್ಣ ಇವತ್ತ ನಮ್ಮ ಬಾಳು ಬಳುಗುಂದಿಯವರ ಜೀವನದೊಳಗೆ ಇನ್ನು ಮುಂದೆ ಕಲರ್ಫುಲ್ ಆಗಿರ್ಲಿ ಅಂತ ಶುಭ ಹಾರೈಸ್ತಾ ಥ್ಯಾಂಕ್ ಯು ಈಗ ಮ್ಯಾಟ್ನವ್ರಿಗೆ ತೊಂದರೆ ಆಗ್ಲಿಲ್ಲ ಹಾಂ ಈಗ ಸ್ವೀಟ್ ಅನ್ನ ಕೊಡ್ತಾ ಇದಾರೆ ನಾ ಕೊಡ್ತೀನಿ ಈಗ ಅಲ್ಲಿ ಸ್ವೀಟ್ ಕೊಟ್ಟಾರೆ ಈಗ ಸ್ವೀಟ್ ಬಂದೈತಿ ಒಂದು ನಿಮಿಷ ಸ್ವೀಟ್ ಒಂದು ಗಂಡು ಮಗುವಿನ ತಂದೆಯಾಗಿರತಕ್ಕಂತ ನಮ್ಮ ಬಾಳು ಬೆಳಗುಂದಿಯವರು ಈಗ ಸ್ವೀಟ್ ಅನ್ನ ಮೊದಲಿಗೆ ಪೂಜ್ಯರಿಗೆ ನೀಡ್ತಾರೆ ಅದಾಗಿಂದ ಎಲ್ಲಾ ಕಲಾ ಬಳಗಕ್ಕೂ ಕೂಡ ಬಂದು ಮುಟ್ಟುತ್ತೆ ಆಮೇಲೆ ನೇರವಾಗಿ ಇಲ್ಲಿ ನಿಮಗೆಲ್ಲರಿಗೂ ಕೂಡ ಅರ್ಪಣೆ ಮಾಡ್ತೀವಿ ಹಂಗ ತಗೊಂಡ್ ಹೋಗ್ಬಿಟ್ರಿ ಚಾಪಿ ಆ ಕಡೆ ಹೋಗ್ಬಿಟ್ರಿ ಮತ್ತೆ ಇಲ್ಲಿ ಚಲತಿ ಅಂದ್ರೆ ಮತ್ತೆ ಅವ್ರ ಪೇಮೆಂಟ್ ಕಟ್ ಮಾಡ್ತಾರೆ ನಮ್ದು ಹಂಗ ತಗೊಂಡ್ರಿ ಹಂಗ ತಗೊಂಡ್ರಿ ಹೇಳ್ತೀನಿ ಹಂಗ ಬಡಿಸ್ಬಿಟ್ರಿ ಇಲ್ಲಿ ಬೇಡ ಕೊಡ್ರಿ ಈಗ ಪೂಜ್ಯರಿಗೆ ಸಿಹಿಯನ್ನ ವಿತರಣೆ ಮಾಡ್ತಾ ಇದ್ರೆ ಒಂದ್ಸಲ ಜೋರಾದ ಚಪ್ಪಾಳೆಗಳ ಬರ್ಲಿ ಗಂಡು ಮಗುವಿನ ತಂದೆ ಆಗಿರ್ತಕ್ಕಂತ ನಮ್ಮ ಬಾಳು ಬೆಳಗುಂದಿಯವರನ್ನ ಅತ್ಯಂತ ಪ್ರೀತಿಯಿಂದ ಈಗ ಸ್ವೀಟನ್ನ ನೀಡಿ ವೇದಿಕೆ ಮೇಲೆ ಎಲ್ಲರಿಗೂ ಕೂಡ ಸತ್ಕಾರ ಮಾಡ್ತಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಅಂತ ಮತ್ತೊಮ್ಮೆ ಮುಗಿದ ಮೇಳತಾ ಈಗ சௌந்தர் சட்ட சூப்பர்ஹிட்டு நம சதீப் அத் தான் मेकअप मड पक मड तल हुटुकी बरो बरी वंदु तासा इकिया मेकअप नोडी हतरी वो नहीं कि मुंद बरु कूसा

i <laughs> have <laughs> పట్టరికి నృత్యార్తీ అదే దీనికి ಈ ಕಡೆ ಹೆಣ್ಣು ಅಲ್ಲ ಈ ಕಡೆ ಗಂಡು ಅಲ್ಲ ಓ ದೇವ್ರೆ ನೀನ್ ನೋಡ್ತಿದ್ರೆ ಕೇಳು ನೀನೇ ಸೃಷ್ಟಿ ಮಾಡಿದ್ದಿ ಜೀವ ಇವತ್ತು ಆಗಿಂದ ನಮ್ ಜೀವನದಲ್ಲೂ ಒಂದ್ ಆಶಾ ಕಿರಣ ಮೂಡ್ತು ಅವಾಗ ಅನ್ಸ್ತು ಎಲ್ಲ ಜನರ ಮಧ್ಯೆ ಜನರ ಜೊತೆಗೆ ಹೇಗಿರ್ಬಹುದು ಅಂತ ಆದ್ರೆ ಕೆಲವರು ಇದನ್ನ ಅರ್ಥ ಮಾಡ್ಕೊಂಡ್ರು ಇನ್ ಕೆಲವ್ರಿಗೆ ಇದು ಅರ್ಥಾನೇ ಆಗ್ಲಿಲ್ಲ ಇವತ್ಗೂ ಕೀಳಾಗೆ ನೋಡ್ತಾರೆ ನಮ್ಗೆ ಟೀಚರ್ ಆಗ್ಬೇಕು ಅಂತ ಆಸೆ ಆದ್ರೆ ನೀವ್ ನಿಮ್ ಮಕ್ಳನ್ನ ನಮ್ಮ ಹತ್ರ ಕಲ್ಯಕ್ಕೆ ಎಲ್ ಕಳಿಸ್ತೀರಾ ನಾವು ಡಾಕ್ಟರ್ ಆಗ್ಬೇಕು ಅನ್ಕೋತೀವಿ ಆದ್ರೆ ನೀವುಗಳು ನಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಳಕ್ ಬರ್ತೀರಾ ಪೊಲೀಸ್ ಹಾಗೆ ನಿಮ್ಮನ್ನ ಕಾಪಾಡಬೇಕು ಅಂತ ಆಸೆ ಆದ್ರೆ ನಮ್ಗೆ ರಕ್ಷಣೆ ಇಲ್ಲ ಎಲ್ಲದಕ್ಕೂ ಉತ್ತರ ಒಂದೇ ಗೌರವ ಕೊನೆ ಸಲ ನಿಮ್ ಮುಂದೆ ಕೈ ಚಾಚಿ ಬೇಡ್ಕೋತಾ ಇದೀವಿ ಆದ್ರೆ ಈ ಸಲ ನಮ್ಗೆ ದುಡ್ಡಿನ ಬದಲು ಅದ್ಭುತವಾಗಿರುವಂತಹ ಒಂದು ನೃತ್ಯವನ್ನು ಮಾಡಿರುವಂತಹ ಮಂಗಮುಖಿಯ ನೃತ್ಯವನ್ನು ಮಾಡಿರುವ ನಮ್ಮ ಜಿ ಕನ್ನಡ ವಾಹಿನಿಯ ಡ್ಯಾನ್ಸರ್ ಪೂಜಾ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ನಿಜವಾಗ್ಲೂ ಕೂಡ ಈ ಸಮಾಜದೊಳಗ ಹಂಗ ಮಂಗಳ ಮುಖಿಯರನ್ನು ಕೂಡ ಗೌರವಿಸಿರಿ ಅನ್ನೋದು ಈ ಒಂದು ನೃತ್ಯದ ವಿಶೇಷವಾಗಿರುವಂತ ಒಂದು ಸಂದೇಶ ನಿಜವಾಗ್ಲೂ ಈ ಪಾತ್ರ ಮಾಡ್ಬೇಕಾದ್ರೆ ಅಷ್ಟು ಈಸಿ ಅಲ್ಲ ಸೊ ಒಬ್ಬಳು ಹೆಣ್ಮಗಳಾಗಿ ಆ ಪಾತ್ರವನ್ನು ನಿಭಾಯಿಸ್ಕೊಳ್ಳೋದೈತಲ್ಲ ನಿಜವಾಗ್ಲೂ ಹ್ಯಾಟ್ಸ್ ಅಪ್ ಬರಲಿ ಒಂದ್ಸಲ ಜೋರಾದ ಚಪ್ಪಾಳಿಗಳು ಈ ಒಂದು ಅಭಿನಯವನ್ನ ಮೆಚ್ಚಿ ಕಲಬುರಗಿಯ ಜನಮೆಚ್ಚಿದ ಜನ ನಾಯಕರಾಗಿರ್ತಕ್ಕಂತಹ ಸನ್ಮಾನ ಶ್ರೀ ಬಸವರಾಜ್ ಮತ್ತಿಮೂರ್ ಸಾಹೇಬ್ರ ಅವರ ಶ್ರೀಯುತ ಬಾಬುರಾವ್ ದೇವಟಿಗಿ ಅವರು ಈ ಒಂದು ನೃತ್ಯವನ್ನು ಮೆಚ್ಚಿ ಎರಡು ಸಾವಿರದ ಐದು ನೂರು ರೂಪಾಯಿಗಳ ಕಾಣಿಕೆ ಕೊಟ್ಟರು ಒಂದ್ಸಲ ಜೋರಾದ ಚಪ್ಪಾಳೆಗಳ ಬರಲಿ ದಯವಿಟ್ಟು ಪೂಜೆ ಅವರು ಬಂದು ಈ ಕಾಣಿಕೆಯನ್ನ ಸ್ವೀಕಾರ ಮಾಡಬೇಕು ಸೊ ಪ್ರೀತಿಯಿಂದ ಎರಡು ಸಾವಿರದ ಐದು ನೂರು ರೂಪಾಯಿಗಳ ಕಾಣಿಕೆಯನ್ನ ಧನ್ಯವಾದಗಳು ಹಾಗೆ ಎಲ್ಲರೂ ಕೂಡ ಆ ಮಂಗಳಮುಖಿಯ ಪಾತ್ರವನ್ನ ನಿಭಾಯಿಸಿರುವಂತಹ ನಮ್ಮ ಪೂಜೆ ಅವರಿಗೆ ಮತ್ತೊಮ್ಮೆ ವಿಶೇಷವಾದ ಧನ್ಯವಾದಗಳು ಹೇಳ್ತೀನಿ ಓಕೆ ಥ್ಯಾಂಕ್ ಯು ಈಗ ನೀವು ಎಂದನು ಥ್ಯಾಂಕ್ ಯು ಸೋ ಮಚ್ ಸರ್ ಹಾ ಹೇಳು ಹೆಸರು ಹೇಳ ಇಸ್ಮಾಯಿಲ್ ಮುನ್ನೋಳ್ಳಿ ಅವರು ಐದು ನೂರು ರೂಪಾಯಿಗಳ ಕಾಣಿಕೆ ಕೊಟ್ಟಾರ ಬರ್ಬೇಕು ಇಲ್ಲಿ ದಯವಿಟ್ಟು ಬರ್ಬೇಕು ಹಾ ಮಾಡುವಣ್ಣ ಬರ್ಬೇಕು ಪರ್ಸು ಕೋಲೂರವ್ರು ಬರಬೇಕು ಬೊಂಬಾಟ ಬಸಣ್ಣವ್ರು ಬರಬೇಕು ನಮ್ಮ ಮ್ಯೂಸಿಕ್ ಮೈಲಾರಿಯವರು ಬರಬೇಕು ಆಮೇಲೆ ಸುದೀಪ್ ಹೇಳುವರವ್ರು ಬರಬೇಕು ಬರ್ರಿ ನಾ ಯಾರು ಕೂಗಿನಿ ಅವ್ರೆಲ್ಲಾರು ಬರ್ಲಿ ಸಾಲ್ಕ ನಿಂತು ಬಿಡ್ರಿ ಒಂದು ಸ್ವಲ್ಪ ಸೈಡ್ಗೆ ಆಗ್ರಿ ಅಥ್ ಸರ್ ಕೊಡ್ರಿ ನೀಟಾಗಿ ನಿಂತ್ಕೊಳ್ರಿ ಆಮೇಲೆ ಮಹನ್ಯಾ ಪಾಟೀಲ್ ಅವರು ತೃಪ್ತಿ ಧಾರವಾಡ ಅವರು ಜೊತೆಗೆ ನಮ್ಮ ಹೊಳ್ಳೆಪಣ್ಣವ್ರು ಬರಬೇಕು ದಯವಿಟ್ಟು ಹೊಳ್ಳೆಪಣ್ಣವ್ರು ಬರ್ಬೇಕು ಆಮೇಲೆ ಸದಾಶಿವ ಸರ್ ಅವರು ಶಂಕರಣ್ಣಾಜಿ ಶಂಕರಣಜಿ ಸದಸ್ಯ ಸರ್ ಅವರು ಬಬ್ಲಾದಿ ಅಜ್ಜರು ಬರ್ತಾರ ಬಂದ್ರಂದ್ರೆ ಆಮೇಲೆ ಇದು ಮಾಡ್ತೀನಿ ಈಗ ಒಂದ್ಸಲ ನೀಟಾಗಿ ಸಾಲಗ ನಿಂದ್ರಿ ಒಂದ್ಸಲ ಎಲ್ಲರೂ ಒಂಥರ ಯಾಕಂದ್ರ ವಿಶೇಷವಾಗಿ ಒಬ್ಬರ ಮರ ಹಾಡ ನೋಡಿದ್ರಲ್ಲ ಇವತ್ತು ಬಹುತೇಕವಾಗಿ ಏಪ್ರಿಲ್ ಒಂದನೇ ತಾರೀಕು ನಾವು ಯಾವತ್ತಿಗೂ ಎಂದಿಗೂ ಮರೆಯಲಾರದ ದಿವಸ ಯಾಕಂದ್ರ ಕಳೆದ ಬಾರಿ ಒಂದು ವರ್ಷಗಳ ಹಿಂದೆ ಇದೇ ವೇದಿಕೆ ಮೇಲೆ ಒಂದು ಸಣ್ಣದಾಗಿ ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗಿತ್ತು ಅದು ವೈರಲ್ ಕೂಡ ಆಯ್ತು ಆ ಲವ್ ಸ್ಟೋರಿಯ ಮೂಲ ಪುರುಷ ಯಾರಪ್ಪ ಅಂದ್ರ ಯಾರೋ ಬಾಳು ಬೆಳಗುಂದಿ ಅವರು ಒಂದು ಸ್ಟೆಪ್ ಮುಂದಕ್ಕೆ ಬರಲಿ ಒಂದು ಸ್ಟೆಪ್ ಮುಂದಕ್ಕೆ ಬರಲಿ ಎಸ್ ಅಣಜಿ ಬಹಳ ಖುಷಿ ಆಯ್ತು ಬಾಳು ಬೆಳಗುಂದಿ ಅವರು ಒಂದು ನಿಮಿಷನ ಬಾಳು ಬೆಳಗುಂದಿಯವರು ಹಾ ಈಗ ಬಾಳು ಬೆಳಗುಂದಿ ಲವ್ ಸ್ಟೋರಿ ಸ್ಟಾರ್ಟ್ ಆಯ್ತು ಆ ಲವ್ ಸ್ಟೋರಿ ಎಲ್ಲರಿಗೂ ಪಬ್ಲಿಕ್ ಆಯ್ತು ಆಗಿ ಬಹಳ ದಿವಸ ಆಗಿತ್ತು ಆಮೇಲೆ ನೆಕ್ಸ್ಟ್ ಗುರುಗಳ ಬರ್ತ್ಡೇ ಎಂದು ಮಾಡುವ ನರ್ತ್ಡೇ ಅಂತ ಕಾಣುತ್ತ ಗುರುಗಳ ಬರ್ತ್ಡೇ ದಿವಸ ಮತ್ತೊಂದು ಸ್ಟೋರಿ ವೈರಲ್ ಆಯ್ತು ಅದೇನಪ್ಪಾ ಅಂದ್ರೆ ಅವ್ರಿಬ್ರು ಲವ್ ಸ್ಟೋರಿ ಹಿಂದ ನಮ್ಮ ಕಲಾ ಸಿಂಚನದ ಒಂದು ಸಪೋರ್ಟ್ ಐತಿ ಅಂತ ಬಣ್ಣ ತಗೋದಾ ನೀನು ಒಂದು ಬಾ ದಯವಿಟ್ಟು ಪರ್ಸು ಕೂಲೂರವರು ಬಹುತೇಕವಾಗಿ ಎರಡನೇ ನಂಬರ್ ನಾನು ಬಂದಿರುತ್ತೇನೆ ಪರ್ಸು ಕೂಲೂರವ್ರು ಎರಡನೇ ನಂಬರ್ ಆಯ್ತು ಬಹುತೇಕ ಈ ಸ್ಥಳದ ಯಂಗ್ ಶಕ್ತಿ ಐತನ್ಕೋಂತ ಹೋಗ್ತೀನಿ ಬಾಳುವಿಗೆ ಸಪೋರ್ಟೆಡ್ ಆಗಿ ಬಹುತೇಕವಾಗಿ ಅಣ್ಣ ಇವತ್ತ ಜಿ ಕನ್ನಡಕ ಏನು ಹೋಗ್ಯಾರಲ್ಲ ಆಕ್ಚುಲಿ ಬಹಳ ಹೆಮ್ಮೆ ಪಡ್ತೀನಿ ಬಾರಿ ಹೇಳಿದಂಗ ನಮ್ಮ ಬಾಳು ಬೆಳಗುಂದಿಯವರು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಕತ್ತರ ಮೊದಲಿಗೆ ಮೈಕ್ ಇಡಕೆ ಕಳಿಸಿದವರು ಯಾರಪ್ಪ ಅಂದ್ರೆ ನಮ್ಮ ಮಾಳು ನಿಪ್ರಾಳ ಅಂತ ಯಾವಾಗ್ಲೂ ಕೂಡ ಹೆಮ್ಮೆಯಿಂದ ಹೇಳ್ತಾರ ಅವರು ಮಾಳು ಅಣ್ಣಾಜಿ ಒಂದ್ ಸ್ವಲ್ಪ ನೀವು ಪಕ್ಕದಾಗ ಬರ್ರಿ ಬರ್ರಿ ಪಕ್ಕದಾಗ ಬರ್ರಿ ಬಹಳ ಖುಷಿ ಆಯ್ತು ಆಮೇಲೆ ಈಗ ನೆಕ್ಸ್ಟ್ ಜೊತೆಯಾಗಿ ಅಂದ್ರ ಬಾಳು ಬೆಳಗುಂದಿವರನ್ನ ಇವತ್ತು ನಮ್ಮ ಕಲಾ ಸಿಂಚನ ಕಾರ್ಯಕ್ರಮ ಕಂಪ್ಲೀಟ್ ಆಗಿ ಇವತ್ತು ಬಂದ್ ಮಾಡಿವಿ ಯಾಕಂದ್ರ ನಮ್ಮ ಅದೇವಣ್ಣ ಗುಡರಿಗೆ ಗೊತ್ತು ಎಲ್ಲಾ ಜಾನಪದ ಕಲಾವಿದರು ಅಲ್ಲಿ ಸಿಕ್ಕ ಹಾಕೊಂಡಿರ್ತಾರ ಇವರಿಬ್ರು ಲಾಕ್ ಮಾಡಿಬಿಟ್ರೆ ಒಟ್ಟರು ಇಲ್ಲ ನಮ್ಮ ಜೊತೆಗೆ ಬರ್ತಾರಂತ ಹಂಗಾಗಿ ಪ್ರತಿ ಬಾರಿ ಇವ್ರ ಕಾರ್ಯಕ್ರಮ ಇದ್ದಾಗ ನಮ್ಮ ಕಲಾ ಸಿಂಚನ ತಂಡದ ಕಾರ್ಯಕ್ರಮ ಅವತ್ತು ಕಂಪ್ಲೀಟ್ ಆಗಿ ಬಂದ್ ಮಾಡಿ ನಾವು ಇಲ್ಲಿ ಬಂದಿರ್ತೀವಿ ಆಕ್ಚುಲಿ ಬಾಳು ಬೆಳಗುಂದಿವರನ್ನ ನಮಗ ಪರಿಚಯ ಮಾಡಿ ಮೊಟ್ಟ ಮೊದಲ ಬಾರಿಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಅವರ ಸ್ನೇಹಿತರು ಅಂದ್ರ ನಮ್ಮ ಬಂಬಾಟ್ ಅವರು ಬರ್ಬೇಕು ಅವರ ಪಕ್ಕದಾಗ ಯಾಕಂದ್ರೆ ಇದನ್ನೆಲ್ಲ ಯಾಕೆ ಹೇಳ್ತೇನೆ ಅಂತಂದ್ರ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿತಕ್ಕಂತ ಈ ಕಲಾವಿದರು ನಿಜವಾಗ್ಲು ಬಹಳ ಹೆಮ್ಮೆ ಅನ್ಸುತ್ತ ಇವರ ಜೊತೆ ನಾನು ನಾಲ್ಕನೇ ನಂಬರ್ ಬಂದಿ ಬಂತು ಪಳೆ ಈಗ ಆಮೇಲೆ ಜೊತೆಗೆ ಇವರು ಹಾಡಿದಂತ ಏನದವಲ್ಲ ನಿಜವಾಗ್ಲು ಎಷ್ಟೋ ಮಂದಿಗೆ ಬಹಳ ಸ್ಫೂರ್ತಿ ನಂಬ್ತಿರಲಿಲ್ಲ ಗೊತ್ತಿಲ್ಲ ಇವರವ್ರ ಹಾಡುಗಳು ಎಷ್ಟೋ ಸಲ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿ ಒಂದೊಂದ್ಸಲ ಅವ್ರದೇ ಆ ವೈರಲ್ ಆಗದೆ ಇದ್ರು ಕೂಡ ಹೊಸ ಹೊಸ ಹಾಡುಗಳನ್ನ ಟ್ರೆಂಡ್ ಮಾಡಿ ಒಂದೇ ತರ ಒಂದು ಡಿಫ್ರೆಂಟ್ ಆಗಿ ಜನಗಳಿಗೆ ಒಂದು ಹುರಿದುಂಬಿಸಿ ಒಂದು ಶಕ್ತಿ ಕೊಟ್ಟಿರ್ತಕ್ಕಂಥದ್ದು ಯಾರಾದ್ರು ಅದ್ರಂದ್ರ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಅವರು ಬರಬೇಕ ಪಕ್ಕದಾಗ ಬಲ್ಲಿ ಒಂದ್ಸಲ ಜೋರಾದ ಚಪ್ಪಾಳಿಗಳು ನಂಬರ್ ಐದು ಈಗ ಇದ್ರ ಜೊತೆ ಜೊತೆಗೆ ನಮ್ಮ ಕಲಾ ಸಿಂಚನ ತಂಡಕ್ಕ ಮತ್ತೊಂದು ಶಕ್ತಿ ಈಗ ಜೊತೆಯಾಗಿದೆ ನೀವೆಲ್ಲ ನೋಡಿಬಿಟ್ರಿ ಸೌಂದರ್ಯ ಸಟ್ಟಾದಳು ಸಂತ್ಯಾಗ ಅನ್ನೋಂತ ಹಾಡಿನ ಮೂಲಕ ಜೊತೆ ಇವರ ಜೊತೆಗೆ ಬೆಳಿಬೇಕು ಅನ್ನೋದು ನಮ್ಮ ಆಸೆ ಜೊತೆಗೆ ನಮ್ಮ ಸುದೀಪ್ ಹೇಳೋರವ್ರು ಬರ್ಲಿ ಜೋರಾದ ಚಪ್ಪಾಳೆಗಳು ಬರಲಿ ಇವರೆಲ್ಲರಿಗೂ ನೀವೆಲ್ಲ ನೋಡಿದ್ರಿ ಟೋಕನ್ ನಂಬರ್ ಸುದೀಪ್ ಅಣ್ಣ ನನ್ನ ಮಾತಾಡ ಕಲಿಸ್ಬೇಕಾಗಿತ್ತು ಬಾಳ ಅವರು ನಿಜವಾಗ್ಲೂ ಮಾತಾಡಲ್ಲ ಅವರು ಮಾತಾಡಕ್ ಹಸ್ತಿವ ಅದು ಸೊ ಹಾಗಾಗಿ ಕೆಲವೇ ಜಿಲ್ಲೆಗಳಲ್ಲಿ ಅವರು ಕೂಡ ಮಾತಾಡ್ತಾರ ತಮ್ಮ ಟೋಕನ್ ಓಕೆ ನಿಜವಾಗ್ಲೂ ಕೂಡ ಜೊತೆಗೆ ಗೋಪಾಲ್ ಪ್ರಮುಖ ಪಾತ್ರ ಐತಿ ನಿಮ್ಮದು ನಿಂದ್ರ ಜೊತೆಗೆ ಈಗೇನ ನಾನು ನಿಂದಿರ್ತೀನಿ ದೊಡ್ಡ ಟೋಕನ್ ನಂಬರ್ ಏಳು ಎಂಟು ಹ ಈಗೇನ್ ನಮ್ಮನ್ನ ಮುಂದೆ ನೋಡಕ್ತಿರಲ್ಲ ಇಷ್ಟು ಮಂದಿ ಕಲಾವಿದರಿಗೆ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಮಾದೇವಣ್ಣ ಗೋಡೆರ್ ಅವರದ ಒಂದ್ಸಲ ಜೋರಾದ ಚಪ್ಪಾಳಿಗಳ ಬಲ್ಲಿ ನಮ್ಮ ಹೊಳೆ ಕೂಡ ಬಹಳ ಪ್ರೀತಿಯಿಂದ ಸ ನಾವು ಯಾವಾಗ್ಲೂ ಕೆಲವಾದ್ರೆ ಮರೆಯೋದಿಲ್ಲ ಇವತ್ತಿನ ವಿದ್ಯಕ್ಕೆ ಯಾಕೆ ಹಿಂಗ ಸಾಲ್ಕ ನಿಂದಿರ್ಸಿ ನೀ ಮಾಸ್ತರ್ ಕೆಲಸ ಸ್ವಲ್ಪ ಏನಾರು ಮಾಡ್ತಿರ್ತಿವ್ರಿ ಈಗ ನಿಂದಿರಿ ಈಗ ಈಗ ವಿಶೇಷವಾಗಿ ಬಾಳುವಣ್ಣ ನೀ ಇಲ್ಲಿ ಬಾ ನಿನಗೊಂದು ವಿಶೇಷವಾದ ಸನ್ಮಾನ ಸತ್ಕಾರ ಉಪಚಾರ ಎಲ್ಲಾ ಟೋಕನ್ ನಂಬರ್ ಹಿಂದ್ ಬಂದ್ರು ಮುಂದಿರಬೇಕು ನೀ ಈಗ ನಿಂದ ಕೆಲಸ ಇರುದು ಅಂದ್ರೆ ಒಂದು ಚಾಪಿ ತಮ್ಮ

ಓಕೆ ಈ ಒಂದು ವಿಶೇಷ ಸನ್ಮಾನಕ್ಕೆ ನಮ್ಮ ಅಪ್ಪಾಜಿ ಅವರು ಕೂಡ ವೇದಿಕೆ ಅಂತ ಆಗಮಿಸ್ತಿದ್ದಾರೆ ಆಮೇಲೆ ನಮ್ಮ ಸದಾಶಿವ ಕಮಳೇಶ ಸರ್ ಅವರು ಶಂಕರ್ ಸರ್ ಅವರು ಕೂಡ ಜೊತೆ ಆಗ್ಬೇಕು ಬರೀ ದಯವಿಟ್ಟು ಬರ್ಬೇಕು ಅಪ್ಪಾಜಿ ಅವರು ಆಮೇಲೆ ಸೂರಜ್ ಅಣ್ಣಜಿ ಅವರು ಕೂಡ ಜೊತೆ ಆಗ್ಬೇಕು ನಾ ಯಾರ ಹೆಸರು ಹೋಗಿದ್ರೆ ಅವ್ರು ಇಲ್ಲಿ ಬರ್ರಿ ಬಂದು ಕುತ್ಕೋಬೇಕಿಲ್ಲ ಬರ್ರಿ ಎಲ್ಲಾ ಕೆಲವ್ರು ಬರೀ ಅಪ್ಪಾಜಿ ಬರೀ ಬಬ್ಬಾ ದೇಸರು ಬರಬೇಕೀಗ ಅಪ್ಪಾಜಿ ಬರ್ರಿ ಬರ್ರಿ ಎಲ್ಲರೂ ಬರ್ರಿ ಈಗ ವಿಶೇಷವಾದ ಅನೌನ್ಸ್ಮೆಂಟ್